Hi friends, welcome to Veg Kitchen. ಇವತ್ತು ಒಂದು ಸ್ಪೆಷಲ್ ಆದಂತಹ ರೆಸಿಪಿ ಏನಂದರೆ ಗಿಣ್ಣದ ವಡೆ ಮಾಡ್ತಾಯಿದ್ದೀನಿ. ಈ ಗಿಣ್ಣದ ಹಾಲಿನಿಂದ ತಯಾರು ಮಾಡುವಂಥ ವಡೆ. ಈ ಗಿಣ್ಣದ ಹಾಲು ಅಂದರೆ ಏನು ಅಂತ ನೀವು ಕೆಲವರಿಗೆ ಗೊತ್ತಿಲ್ಲದೆ ಇರ್ಬೋದು. ಉತ್ತರ ಕರ್ನಾಟಕ ಸ್ಟ ಸೈಡಲ್ಲೆಲ್ಲ ಎಲ್ರಿಗೂ ಆಲ್ಮೋಸ್ಟ್ ಆಲ್ ಗೊತ್ತಿರುತ್ತೆ, ಆದರೆ ಕೆಲವು ಸೈಡಲ್ಲಿ ಗೊತ್ತಿರೋದಿಲ್ಲ. ಈಗ ದಕ್ಷಿಣ ಕನ್ನಡದಲ್ಲಿ ಗಿಣ್ಣದ ಹೇಗೆ ಮಾಡ್ತಾರೆ ಅಂತ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ. ಹಾಗಾಗಿ ಯಾರಿಗೆಲ್ಲ ಗೊತ್ತಿಲ್ವೋ ಅವರು ಇದನ್ನು ನೋಡಿ ಮಾಡ್ಕೊಳ್ಬೋದು. ಈ ಗಿಣ್ಣದ ಹಾಲು ಅಂದರೆ ಏನು ಅಂತಂದರೆ, ದನ ಯಾವುದೇ ಎಮ್ಮೆ ಇರ್ಬೋದು ಅಥವಾ ಆಕಳು ಇರ್ಬೋದು, ಯಾವುದಾದ್ರೂ ಇರ್ಬೋದು, ಅದು ಫಸ್ಟಿಗೆ ಕರು ಹಾಕಿ ಹಾಕಿದ ತಕ್ಷಣ ಏನು ಹಾಲು ಬರುತ್ತಲ್ವ, ಆ ಹಾಲಿಗೆ ಗಿಣ್ಣದ ಹಾಲು ಅಂತ ಕರಿತೀವಿ. ಆ ಅದು ಒಂದು ಎರಡು ದಿನ ಅಥವಾ ಮೂರು ದಿನ ಅಷ್ಟೇ. ಆ ಮೂರು ದಿನದ ಮೂರು ದಿನ ಮಾಡ್ಕೊಳ್ಬೋದು ಈ ಥರ ವಡೆಯನ್ನು. ಆ ಮೂರು ದಿನದೊಟ್ಟಿಗೆ ಏನು ಹಾಲು ಬರುತ್ತಲ್ವ, ಅದರಿಂದ ಈ ಥರ ವಡೆ ಮಾಡಿಕೊಂಡು ಅಥವಾ ಬೇರೆ ಬೇರೆ ರೀತಿ ಕೂಡ ಮಾಡ್ಕೊಳ್ತಾರೆ. ಈ ಥರ ಮಾಡಿಕೊಂಡು ತಿನ್ಬೋದು. ಆಮೇಲೆ ಒಂದು ಎರಡು ಮೂರು ದಿನ ಆದಮೇಲೆ ಮತ್ತೆ ಅದು ನಾರ್ಮಲ್ಲಾಗಿ ಹಾಲು ಬರುತ್ತೆ. ಆಮೇಲೆ ಈ ಥರ ಹಾಲು ಸಿಗೋದಿಲ್ಲ, ಈ ಥರ ಗಟ್ಟಿ ಆಗೋದಿಲ್ಲ. ಆಮೇಲೆ ಈಗ ನಾನು ಒಂದು ಅರ್ಧ ಲೀಟ್ರಷ್ಟು ಗಿಣ್ಣದ ಹಾಲಿದೆ, ಅದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ನಾನು ಮತ್ತೆ ಒಂದು ಅರ್ಧ ಕಪ್ಪಷ್ಟು ನಾವು ಬೇರೆ ನಾರ್ಮಲ್ ಹಾಲು ಇರುತ್ತಲ್ವ ಮನೆಯಲ್ಲಿ ಯೂಸ್ ಮಾಡುವಂಥದ್ದು, ಅದನ್ನು ಕೂಡ ಹಾಕಿದ್ದೀನಿ. ಯಾಕಂದರೆ ಸ್ವಲ್ಪ ಜಾಸ್ತಿ ಆಗಲಿ ಅಂತ. ಅದು ಹಾಕದೇನೂ ಕೂಡ ನಾವು ಮಾಡ್ಕೊಳ್ಬೋದು. ನನಗೆ ಪಕ್ಕದ ಮನೆಯವರು ಒಬ್ಬರು ಅಜ್ಜಿ ಹೇಳಿದರು, ಅದನ್ನು ಕೂಡ ಮಿಕ್ಸ್ ಮಾಡು ಚೆನ್ನಾಗಾಗತ್ತೆ ಅಂತ. ಸೊ ಹಾಗಾಗಿ ನಾನು ಅದನ್ನು ಹಾಕಿದ್ದೀನಿ. ಅದನ್ನು ಹಾಕಿ ನಮಗೆ ಬೆಲ್ಲ ನಮ್ಗೆ ಎಷ್ಟು ಬೇಕೋ ಅಷ್ಟು, ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಇದಕ್ಕೆ ಸ್ವಲ್ಪ ಜಾಸ್ತಿ ಕಮ್ಮಿ ಆಗ್ಬೋದು, ಅಷ್ಟೇ ಇಷ್ಟೇ ಅಂತೇನಿಲ್ಲ. ಬೆಲ್ಲ ಒಂದು ಸ್ವಲ್ಪ ಹಾಕಿ ಫುಲ್ಲು ಬೆಲ್ಲ ಕರಗೋವರೆಗೂ ಕೈಯಾಡಿಸ್ಕೊಳ್ಬೇಕು. ಆಮೇಲೆ ಒಂದು ಮೂರಿಂದ ನಾಲ್ಕು ಏಲಕ್ಕಿ ಜಜ್ಜಿ ಪೌಡ್ರ್ ಮಾಡಿ ಅದನ್ನು ಕೂಡ ಹಾಕಿದ್ದೀನಿ. ಅದನ್ನು ಫುಲ್ ಚೆಂದ ಮಾಡಿ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಈಗ ಒಂದು ಪಾತ್ರೆಯಲ್ಲಿ ನೀರು ಕಾಯಲಿಕ್ಕಿಟ್ಟು ಅದಕ್ಕೆ ಹೋಲಿರುವಂಥ ಒಂದು ಪ್ಲೇಟ್ ಇಟ್ಟಿದ್ದೀನಿ. ಇದನ್ನು ಈ ಹಾಲಿರುವ ಪಾತ್ರೆಯನ್ನು ಅದರ ಮೇಲೆ ಎತ್ತಿಟ್ಟು ಮೇಲೆ ಮುಚ್ಚಿ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಇದನ್ನು ಕುದಿಸ್ಕೊಳ್ಬೇಕು. ಈ ಥರ ನೋಡಿ ಎಷ್ಟು ಚಂದ ಉಬ್ಬಿ ಮೇಲೆ ಬಂದಿದೆ, ನೋಡಿ ಎಷ್ಟು ಚೆನ್ನಾಗಾಗಿದೆ. ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಿದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಕೊಡಿ. ನೋಡಿ ಈಗ ನಾನು ಚೆನ್ನಾಗಿ ಆಗಿದೆ ಇಲ್ವ ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ತುಂಬಾ ಚೆನ್ನಾಗಾಗಿದೆ. ಈಗ ನಾನು ಒಂದು ಪ್ಲೇಟಲ್ಲಿ ನೀರು ತಣ್ಣನೆ ನೀರು ಹಾಕಿ ಅದನ್ನು ಇಟ್ಟಿದ್ದೀನಿ. ಯಾಕಂದರೆ ಅದು ಸ್ವಲ್ಪ ಆರಲಿ ಅಂತ. ಅಂದರೆ ಅದು ತಳ ಬಿಡಬೇಕು, ಚಂದವಾಗಿ ತಳ ಬಿಡುತ್ತೆ ಸ್ವಲ್ಪ ತಣ್ಣಗಾದರೆ. ನೀರಲ್ಲಿಟ್ಟು ಸ್ವಲ್ಪ ಆರಿಸ್ಕೊಳ್ಬೇಕು. ಆಮೇಲೆ ಚಾಕುವಿಂದ ಈ ರೀತಿಯಾಗಿ ಸೈಡಿಗೆಲ್ಲ ನಾನು ಫಸ್ಟಿಗೆ ಬಿಡಿಸ್ಕೊಳ್ತಾ ಇದ್ದೀನಿ ನೋಡಿ. ಈಗ ಸೈಡಿಂದ ಬಿಡಿಸ್ಕೊಳ್ಬೇಕು. ಆಮೇಲೆ ಬೇರೆ ತಾಟು ತಗೊಳ್ಬೇಕೊಂದು, ಅದರೊಳಗೆ ಈ ಥರ ಅದನ್ನು ಮೊಗುಚಿ ಹಾಕ್ತಾಯಿದ್ದೀನಿ. ಈಗ ನೋಡಿ ಎಷ್ಟು ಚಂದ ಬಂದಿದೆ, ಕೇಕ್ ಥರ ಕಾಣಿಸುತ್ತಲ್ವ ನೋಡಲಿಕ್ಕೆ. ತುಂಬಾ ಸಾ ಸಾಫ್ಟಾಗಿದೆ, ಸ್ಪಾಂಜಿಯಾಗಿದೆ. ಇದು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಇದು ಎಲ್ಲರೂ ತಿನ್ನಲೇಬೇಕು, ಮಕ್ಕಳಿಗೆ ಕೊಡಿ, ದೊಡ್ಡವರು ಪ್ರತಿಯೊಬ್ಬರು ತಿನ್ನಲೇ ತಿನ್ನಬೇಕು. ನಮಗೆ ಅದು ಯಾವತ್ತೂ ಆ ಥರ ಹಾಲು ಸಿಗೋದಿಲ್ಲ, ಯಾವಾಗ ಸಿಗುತ್ತೋ ಆವಾಗ ಅದನ್ನು ನಾವು ಯೂಸ್ ಮಾಡ್ಕೊಳ್ಬೇಕು. ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗಿರುತ್ತೆ. ಈಗ ನಾವು ಯಾವುದೇ ಆಗಲಿ, ಈಗ ನಾವು ಮಗು ಹುಟ್ಟಿದ ತಕ್ಷಣ ಅಮ್ಮನ ಎದೆ ಹಾಲು ತುಂಬ ಒಳ್ಳೆಯದು ಅಂತ ಯಾಕೆ ಹೇಳ್ತಾರೆ, ಅದೇ ರೀತಿ ಈ ಹಾಲು ಕೂಡ ಕರು ಹಾಕಿದ ತಕ್ಷಣ ಸಿಗುವಂಥ ಒಂದು ಪೌಷ್ಟಿಕಾಂಶ ಇರುವಂಥ ಹಾಲು. ಸೊ ಹಾಗಾಗಿ ಇದನ್ನು ನಾವು ಈ ರೀತಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟ್ ಕೂಡ ಇರುತ್ತೆ, ಹಾಗೆ ನಮಗೆ ಹೆಲ್ತ್ಗೂ ಕೂಡ ಉಪಯೋಗ ಆಗುತ್ತೆ. ವಡಿ ವಡಿಯಾಗಿ ನೋಡಿ ಎಷ್ಟು ಚಂದ ಬಂದಿದೆ. ನಾವು ಯಾವ ಶೇಪ್ ಬೇಕಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೊಳ್ಬೋದು. ಹೀಗೆ ನೀವು ಮಾಡ್ಕೊಂಡು ತಿಂದು ನೋಡಿ ಹೇಗಿದೆ ಅಂತ ಕಮೆಂಟ್ ನನಗೆ ತಿಳಿಸಿ. Thank you for watching.